ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube blog. ನನ್ನ ಮಗ ಎಂಟು ತಿಂಗಳು ತುಂಬಿ ಒಂಬತ್ತು ತಿಂಗಳಿಗೆ ಇನ್ನೇನು ಬೀಳ್ತಾ ಇದೆ ಅನ್ಬೇಕಾದ್ರೇ ಅಂಬೆಗಾಲಲ್ಲಿ ಇಡೋದಕ್ಕೆ ಶುರು ಮಾಡಿದ್ದ. ಅಷ್ಟೇ ಆ್ಯಕ್ಟಿವ್ ಆಗಿರ್ತಾನೆ. ಹಾಗೆ ಅವನ ಮೈಲ್ ಸ್ಟೋನ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ಅವನಿಗೆ ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡಿದಾಗ ಒಂದು ಪ್ರೊಸೀಜರ್ನ ಫಾಲೋ ಮಾಡ್ತಾ ಬಂದಿದ್ದೀನಿ. ಮಕ್ಕಳ ಶಕ್ತಿಗೆ ಅನುಗುಣವಾಗಿ, ಬೆಳವಣಿಗೆಯ ಅನುಗುಣವಾಗಿ ಅವರಿಗೆ ಫುಡ್ಡನ್ನು ಕೊಟ್ಟರೆ ಯಾವುದೇ ರೀತಿ ಅಜೀರ್ಣದ ಸಮಸ್ಯೆ ಆಗದೆ ಅವರ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಅಂಬೆಗಾಲಿಡೋದಕ್ಕೆ ಶುರು ಮಾಡಿದನಲ್ಲ, ಹಾಗಾಗಿ ಬೋನ್ಸ್ ಗಟ್ಟಿ ಆಗೋದಕ್ಕೆ, ಮಸಲ್ಸ್ ಇಂಪ್ರೂವ್ಮೆಂಟಿಗೆ ಇವಾಗ ಜಾಸ್ತಿ ನ್ಯೂಟ್ರಿಷನಲ್ ಫುಡ್ ಬೇಕು. ಹಾಗಾಗಿ ನಾನು ಪ್ರೋಟೀನ್, ವೈಟಮಿನ್ಸ್, ಕಾರ್ಬೋಹೈಡ್ರೇಟ್ಸ್, ಲಿಪಿಡ್ಸ್ ಇದೆಲ್ಲ ಇನ್ಕ್ಲೂಡ್ ಮಾಡಬೇಕಲ್ವ, ಹಾಗಾಗಿ ನಾನು ಇಷ್ಟು ಪದಾರ್ಥನ ತೊಗೊಂಡಿದ್ದೀನಿ. ಮೊದಲಿಗೆ ನಾನು ತೊಗೊಂಡಿರುವಂತಹ ಬೇಳೆಗಳು ಗೋಧಿ, ಅಕ್ಕಿ, ರಾಗಿ ಇದನ್ನೆಲ್ಲ ತುಂಬ ಬಿಸಿಲಿರಬೇಕು, ಅಂಥ ಟೈಮ್ನಲ್ಲಿ ತೊಳೆದು ಒಣಗಿಸ್ಕೋಬೇಕು. ತೊಳೆಯೋ ಉದ್ದೇಶ ಇಷ್ಟೇ, ಬೇಳೆಗಳಿಗೆ ಏನಾದರೂ ಕಲರ್ ಆ್ಯಡ್ ಮಾಡಿದರೆ ಸ್ವಲ್ಪ ಧೂಳೇನಾದರೂ ಇತ್ತು ಅಂದರೆ ಹೋಗಲಿ ಅಂದ್ಬಿಟ್ಟು ತೊಳಿಬೇಕು ಅಷ್ಟೇ. ತೊಗೊಂಡಿರೋದ್ರಲ್ಲಿ ಹೆಸರು ಬೇಳೆ ಜಾಸ್ತಿ ಕ್ವಾಂಟಿಟಿನಲ್ಲಿ ತೊಗೊಂಡಿದ್ದೀನಿ, ಯಾಕಂದರೆ ಅಕ್ಕಿ ಬೇಳೆ ಸಿರಲಕ್ ಪೌಡರ್ ಮಾಡ್ಕೋಬೇಕು, ಹಾಗಾಗಿ ಅಷ್ಟೇ. ಅದು ಕೂಡ ಹೇಗೆ ಮಾಡೋದು ಅಂತ ಹೇಳಿ ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರು ಹೋಗಿ ಚೆಕ್ ಮಾಡಿ. ಇದಕ್ಕೆ ಆ್ಯಡ್ ಮಾಡಿರೋ ಎಲ್ಲ ಐಟಮ್ಸ್ದು ಡಿಸ್ಕ್ರಿಪ್ಷನಲ್ಲಿ ಲಿಸ್ಟ್ ಇದೆ, ಎಷ್ಟೆಷ್ಟು ಹಾಕಬೇಕು ಅಂತ ಹೇಳಿ. ನಾನಿಲ್ಲಿ ಹಂಡ್ರೆಡ್ ಗ್ರಾಮಷ್ಟು ಪಿಸ್ತಾ ತೊಗೊಂಡಿದ್ದೀನಿ. ಶೆಲ್ ಅದ್ರ ಮೇಲ್ಗಡೆದೆಲ್ಲ ತೆಗೆದ್ಮೇಲೆ ನನಗೆ ಅಷ್ಟು ಒಂದು ಬೌಲಷ್ಟು ಪಿಸ್ತಾ ಸಿಕ್ಕಿದೆ. ಮಾಡ್ತಾ ಇರೋ ಕ್ವಾಂಟಿಟಿಗೆ ಯಾವ್ದ್ಯಾವುದು ಎಷ್ಟೆಷ್ಟು ಕ್ವಾಂಟಿಟಿ ಬೇಕು ಅನ್ನೋದನ್ನು ಫಸ್ಟೇ ಮೆಷರ್ ಮಾಡಿಸ್ಕೊಂಡು ಅಂಗಡಿಯಿಂದ ತೊಗೊಂಬಂದಿರೋದು. ಇಲ್ಲಿ ನೀವು ನೋಡ್ಬೋದು, ನೂರು ಗ್ರಾಮಷ್ಟು ಗೋಡಂಬಿ ತೊಗೊಂಡಿದ್ದೀನಿ, ನೂರು ಗ್ರಾಮಷ್ಟು ಕರ್ಜೂರ ತೊಗೊಂಡಿದ್ದೀನಿ. ಕರ್ಜೂರದ ಮೇಲಿರುವಂಥ ತೊಟ್ಟನ್ನು ಬಿಡಿಸಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೋಬೇಕು. ಆ ನಂತರ ಅದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಮತ್ತೆ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಒಣಗಿಸ್ಕೋಬೇಕು. ಮಾರ್ಕೆಟ್ನಲ್ಲಿ ಸಿಗೋವಂಥ ಪೌಡ್ರಿಗಿಂತ ಮನೆಯಲ್ಲೇ ನಾವು ಒಂದು ದಿನ, ನಾವು ಎಷ್ಟೇ ಬ್ಯುಸಿ ಇದ್ರೂ ನಮ್ಮ ಮಗುವಿಗೋಸ್ಕರ ನಾವು ಒಂದು ದಿನ ಸ್ಪೆಂಡ್ ಮಾಡಲೇಬೇಕು. ನಮಗೂ ಸಮಾಧಾನ ಇರುತ್ತೆ, ಹಾಗೆ ಮಗುವಿನ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಏನು ತೋರಿಸ್ತಾ ಇದ್ದೀನಿ ನೋಡಿ, ಇವೆಲ್ಲ ಐಟಮ್ಸನ್ನು ಆ್ಯಡ್ ಮಾಡ್ತಾ ಇದ್ದೀವಿ ಮಕ್ಕಳಿಗೆ ಅಂದರೆ ಅಟ್ಲೀಸ್ಟ್ ಮಕ್ಕಳಿಗೆ ಒಂಬತ್ತು ತಿಂಗಳು ಆಗಿರಬೇಕು. ಇದನ್ನೆಲ್ಲ ಜೀರ್ಣಿಸ್ಕೊಳ್ಳೋ ಶಕ್ತಿ ಬರೋದೇ ಒಂಬತ್ತು ತಿಂಗಳು ಮೇಲೆ. ಅದಲ್ಲದೆ ಡ್ರೈ ಫ್ರೂಟ್ಸ್ನ ನಾವೇನು ಆ್ಯಡ್ ಮಾಡ್ತಾ ಇದ್ದೀವಿ ಅದನ್ನೆಲ್ಲ ಡೈಜೆಷನ್ ಮಾಡ್ಕೋಬೇಕು ಮಗು ಅಂತ ಅಂದರೆ ಅಟ್ಲೀಸ್ಟ್ ಎಂಟು ತಿಂಗಳು ಎಂಟು ತಿಂಗಳು ಆಗಿರಬೇಕು. ಅದ್ರ ಒಳಗಿನ ಮಕ್ಕಳಿಗೆ ಆದಷ್ಟು ಮೊಳಕೆ ಬರಿಸಿದಂತಹ ಕಾಳು, ಮೊಳಕೆ ಬರಿಸಿರುವಂಥ ರಾಗಿ ಇದರಲ್ಲಿ ಮಾಡಿ ಕೊಟ್ಟರೆ ಒಳ್ಳೆಯದು. ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಬೇಕಾಗಿರೋದೇ ಆರು ತಿಂಗಳು ಮೇಲೆ. ಅಲ್ಲಿವರೆಗೂ ತಾಯಿಯ ಹಾಲು ಬಿಟ್ಟು ಬೇರೆ ಏನೂ ಕೂಡ ಕೊಡಬಾರ್ದು. ತಾಯಿ ಹಾಲು ಕೊಡೋದಕ್ಕಾಗಲಿಲ್ಲ ಅಂದರೆ ಫಾರ್ಮುಲಾ ಮಿಲ್ಕ್ ಕೊಡ್ಬೋದು ಅಷ್ಟೇ. ಆರು ತಿಂಗಳು ತುಂಬಿದ ನಂತರ ಒಂದೊಂದೇ ಒಂದೊಂದೇ ಐಟಮ್ಸನ್ನು ಆ್ಯಡ್ ಮಾಡ್ತಾ ಹೋಗಬೇಕು. ಒಂದೊಂದೇ ಪದಾರ್ಥಕ್ಕೆ ಮಗು ಅಡ್ಜಸ್ಟ್ ಆಗ್ತಾ ಬರುತ್ತೆ. ಮಗುಗಿನ್ನೇನು ಸರಿ ಸ್ಟಾರ್ಟ್ ಮಾಡಬೇಕು ಅಂದರೆ ಸಾಕು, ಎಲ್ಲ ಹಾಕ್ಕೊಂಡು ಫಸ್ಟೇ ಪೌಡ್ರು ಮಾಡಿಸ್ಕೊಂಡು ನಮ್ಮ ಮಗು ಚೆನ್ನಾಗಿ ದಪ್ಪ ಆಗಲಿ ಅಂತ ಹೇಳಿ ತಿನ್ನಿಸೋದ್ರಿಂದ ಏನೂ ಯೂಸ್ ಇಲ್ಲ. ಯಾಕಂದರೆ ಅದನ್ನೆಲ್ಲ ಡೈಜೆಷನ್ ಮಾಡ್ಕೊಳ್ಳೋ ಕೆಪಾಸಿಟಿನೂ ಮಗುಗೆ ಬೇಕಲ್ವಾ. ಹಾಗೆ ಯಾವ್ದ್ಯಾವ್ದನ್ನು ಯಾವ್ಯಾವ ತಿಂಗಳಲ್ಲಿ ಶುರು ಮಾಡಬೇಕು ಅಂತಲೂ ಗೊತ್ತಿರಬೇಕು. ಹೌದು, ಇದನ್ನೆಲ್ಲ ಹಾಕೋದ್ರಿಂದ ಮಗುವಿನ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ. ಆದರೆ ಎಷ್ಟೆಷ್ಟು ಹಾಕಬೇಕು ಅನ್ನೋದ್ರ ಜೊತೆಗೆ ಏನಕ್ಕೆ ಹಾಕಬೇಕು ಅನ್ನೋದನ್ನು ಕೂಡ ತಿಳ್ಕೋಬೇಕು. ಈಗ ಬನ್ನಿ ಪ್ರೊಸೀಜರ್ ಸ್ಟಾರ್ಟ್ ಮಾಡೋಣ. ಹಾಗೆ ಪ್ರತಿಯೊಂದು ಪದಾರ್ಥಗಳನ್ನು ಹುರ್ಕೊಳ್ತಾ ಹುರ್ಕೊಳ್ತಾ ಅದರದ ಉಪಯೋಗ ಏನು ಅಂತ ಹೇಳಿ ತಿಳ್ಕೊತಾ ಹೋಗೋಣ.
ಇಲ್ಲಿ ನಾನು ಮೊದಲಿಗೆ ಅಕ್ಕಿ ತೊಗೊತಾ ಇದ್ದೀನಿ.
ಹಾಕ್ಕೊತಾ ಇದ್ದೀನಿ. ಇನ್ನೂರು ಗ್ರಾಮಷ್ಟು ಅಕ್ಕಿ ಹಾಕ್ಕೊತಾ ಇದ್ದೀನಿ. ಹದವಾಗಿ ಹುರ್ಕೋಬೇಕು.
ಅಕ್ಕಿ ಸಾಮಾನ್ಯವಾಗಿ ಗೊತ್ತಿರೋ ಹಾಗೆ rich of carbohydrates. Brown rice ಸ್ವಲ್ಪ ಹಾರ್ಡ್ ಇರೋದ್ರಿಂದ ನಾನು ಮನೆಯಲ್ಲೇ ಸಾಮಾನ್ಯವಾಗಿ ಏನು ಉಪಯೋಗ ಮಾಡ್ತೀವಿ ಅದೇ ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಕಾರ್ಬೋಹೈಡ್ರೇಟ್ಸ್ ಜೊತೆಗೆ iron, vitamin B and minerals ಕೂಡ ಇರುತ್ತೆ. ಕೆಂಪಗೆ ಹುರಿದಿದ್ದಾದಮೇಲೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ತೊಗೊತಾ ಇರೋದು ಇನ್ನೂರು ಗ್ರಾಮಷ್ಟು ಗೋಧಿ. ಗೋಧಿ ಉಪಯೋಗ ಮಾಡಬೇಕಾದ್ರೆ ಅಟ್ಲೀಸ್ಟ್ ಎಂಟು ತಿಂಗಳಾದರೂ ಆಗಿರಬೇಕು ಮಗುಗೆ. ಇದು ಕೂಡ ರಿಚ್ ಆಫ್ ಕಾರ್ಬೋಹೈಡ್ರೇಟ್ಸು, ಹಾಗೆ ಫೈಬರು, ಐರನ್ ಕಂಟೆಂಟ್ ಇರುತ್ತೆ, ವೈಟಮಿನ್ ಬಿ ಕೂಡ ಇರುತ್ತೆ. ಫೈಬರ್ ಕಂಟೆಂಟ್ ಇರೋದ್ರಿಂದ ಈಸಿಯಾಗಿ ಡೈಜೆಷನ್ ಆಗುತ್ತೆ.
ಅಂತ ಸೌಂಡ್ ಬರ್ತಾ ಇದೆ ನೋಡಿ. ನೋಡಿ, ಜೋರಾಗಿ ಪಟ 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 ಅಂತ ಸೌಂಡ್ ಆದಮೇಲೆ ನಿಧಾನ ಕಡಿಮೆ ಆಗುತ್ತೆ ಸೌಂಡು. ಅಂದರೆ ಎಲ್ಲ ಪ್ರತಿಯೊಂದು ಕಾಳು ಕೂಡ ಚೆನ್ನಾಗಿ ಹೌಲಾಗಿದೆ ಅಂತ. ಈಗ ಇದನ್ನು ಮತ್ತೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಬೇಳೆಗಳ ಉಪಯೋಗ ಅಂದರೆ ಕಡಲೆಬೇಳೆ, ತೊಗರಿಬೇಳೆನ ಮಗುವಿಗೆ ಎಂಟು ತಿಂಗಳ ನಂತರ ನಾವು ಶುರು ಮಾಡಬೇಕು. ಯಾಕಂದರೆ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಇರೋದ್ರಿಂದ ಮಗುಗೆ ಡೈಜೆಷನ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ತೊಗರಿಬೇಳೆ ನೂರು ಗ್ರಾಮು ತೊಗೊಂಡು ಹುರ್ಕೊಂಡಿದ ನಂತರ ನಾನು ಕಡಲೆಬೇಳೆ ಕೂಡ ನೂರು ಗ್ರಾಮಷ್ಟು ತೊಗೊಂಡು ಹುರ್ಕೊತಾ ಇದ್ದೀನಿ. ಈ ಬೇಳೆಗಳನ್ನು ಹುರಿಬೇಕಾದ್ರೆ ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಹುರ್ಕೋಬೇಕು, ಇಲ್ಲಾಂದರೆ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನಾನು ಎಲ್ಲ ಬೇಳೆಗಳನ್ನು ತೊಳೆದು ಬಿಸಿಲಲ್ಲಿ ಒಣಗಿಸಿ ತೊಗೊಂಡಿರೋದು. ಹೆಸರು ಬೇಳೆಯನ್ನು ಕೂಡ ನೂರು ಗ್ರಾಮಷ್ಟೇ ತೊಗೊಂಡಿದ್ದೀನಿ. ಈ ಬೇಳೆ ಈಸಿಯಾಗಿ ಡೈಜೆಷನ್ ಆಗೋದ್ರಿಂದ ಆರು ತಿಂಗಳ ನಂತರ ಇದನ್ನು ಉಪಯೋಗ ಮಾಡ್ಬೋದು. ಇದು ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ ಮಾಡುತ್ತೆ, ಹಾಗೆ ಇಮ್ಯುನಿಟಿ ಬೂಸ್ಟರ್ ಆಗಿ ಕೆಲಸ ಮಾಡುತ್ತೆ. ಇದರೊಳಗೂ ಕೂಡ ಪ್ರೋಟೀನು, ಫೈಬರು, ವಿಟಮಿನ್ಸು ಹೇರಳವಾಗಿ ಇರುತ್ತೆ. ನಂತರ ನಾನು ನೂರು ಗ್ರಾಮಷ್ಟು ಉದ್ದಿನಬೇಳೆ ತೊಗೊತಾ ಇದ್ದೀನಿ. ಇದನ್ನು ನಾವು ಆರು ತಿಂಗಳಿಂದ ಯೂಸ್ ಮಾಡೋದಕ್ಕಾಗಲ್ಲ, ಇದರೊಳಗೆ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಆದರೆ ಹೆಸರು ಬೇಳೆಯಷ್ಟು ಈಸಿಯಾಗಿ ಡೈಜೆಷನ್ ಆಗಲ್ಲ. ಹಾಗಾಗಿ ಇದನ್ನು ಆದಷ್ಟು ಎಂಟು ತಿಂಗಳ ನಂತರ ಉಪಯೋಗ ಮಾಡೋದು ಒಳ್ಳೆಯದು. ಈಗ ಉದ್ದಿನ ಬೇಳೆನೂ ಅಷ್ಟೇ ಸಣ್ಣ ಊರಿನಲ್ಲಿ ಕೆಂಪಗೆ ಹುರ್ಕೊಂಡಿದ್ದಾಯಿತು. ಎಲ್ಲ ಬೇಳೆಗಳನ್ನು ಇದೇ ರೀತಿ ಹುರ್ಕೊಂಡು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ.
ಇಪ್ಪತ್ತು ಗ್ರಾಮಷ್ಟು ಮೆಣಸು ತೊಗೊತಾ ಇದ್ದೀನಿ.
ಜೀರ್ಣಕ್ರಿಯೆನ ಹೆಚ್ಚಿಗೆ ಮಾಡುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಆಗಿ ವರ್ಕ್ ಮಾಡುತ್ತೆ. ಮಗುವಿಗೆ ನಾವು ಉಪ್ಪನ್ನೇನು ಆ್ಯಡ್ ಮಾಡಿಲ್ಲ ಅಂದ್ರೂ ಒಂದು ಟೇಸ್ಟ್ ಕೊಡುತ್ತೆ ಫುಡ್ಡಲ್ಲಿ. ಹಾಗೆ ಇಪ್ಪತ್ತು ಗ್ರಾಮಷ್ಟು ಸೋಂಪು ತಗೊತಾ ಇದ್ದೀನಿ. ಮಕ್ಕಳಲ್ಲಿ ಆಗಾಗ ಬರುವಂತಹ ಕಾಲಿಕ್ ಪೇಯ್ನ ರೆಡ್ಯೂಸ್ ಮಾಡುತ್ತೆ, ಅಂದರೆ ಹೊಟ್ಟೆ ಉಬ್ಬರ ಇದನ್ನೆಲ್ಲ ಕಡಿಮೆ ಮಾಡುತ್ತೆ. ಇದು ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಹಾಗೆ ತಾಯಂದಿರು ಡೈಲಿ ಒಂದೊಂದು ಸ್ಪೂನು ತಿನ್ನೋದ್ರಿಂದ ಇವರಿಗೆ ಬ್ರೆಸ್ಟ್ ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಜೀರಿಗೆ ನಲವತ್ತು ಗ್ರಾಮಷ್ಟು ತೊಗೊಂಡಿದ್ದೀನಿ. ಮಗುವಿನ ಆಹಾರಕ್ಕೆ ಫ್ಲೇವರ್ ಕೊಡೋದಲ್ಲದೆ ಇದರೊಳಗೂ ಕೂಡ ಆ್ಯಂಟಿ ಆಕ್ಸಿಡೆಂಟ್ ಕಂಟೆಂಟ್ ಇರುತ್ತೆ. ಕಾನ್ಸ್ಟಿಪೇಷನ್ ಆ ಥರ ಏನಾದರೂ ಇತ್ತು ಅಂದರೆ ರಿಲ್ಯಾಕ್ಸ್ ಆಗುತ್ತೆ. ಜೀರ್ಣಕ್ರಿಯೆನೂ ಕೂಡ ಜಾಸ್ತಿ ಮಾಡುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನಂತರ ನಾನು ತೊಗೊತಾ ಇರೋದು ಇಪ್ಪತ್ತು ಗ್ರಾಮಷ್ಟು ಮೆಂತ್ಯ. ಮೆಂತ್ಯದಲ್ಲೂ ಅಷ್ಟೇ ರಿಲೀಫ್ ಗ್ಯಾಸ್, ಹಾಗೆ ಕಾಲಿಕ್ ಪೇಯ್ನ್ ಏನಾದರೂ ಇತ್ತು ಮಕ್ಕಳಲ್ಲಿ, ಹೊಟ್ಟೆ ಉಬ್ಬರ ಇದನ್ನೆಲ್ಲ ರೆಡ್ಯೂಸ್ ಮಾಡುತ್ತೆ. ಜೀರ್ಣಕ್ರಿಯೆನ ಹೆಚ್ಚಿಗೆ ಮಾಡೋದ್ರ ಜೊತೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ. ನೆಕ್ಸ್ಟ್ ನಾನು ಇಪ್ಪತ್ತು ಗ್ರಾಮಷ್ಟು ಸಾಸಿವೆ ತೊಗೊತಾ ಇದ್ದೀನಿ. ಏನು vitamins A, C, E, K ಎಲ್ಲ ಇರುತ್ತೆ ಇದರೊಳಗೆ.
ಮಿನರಲ್ಸ್ ಅಂತೂ ಪೊಟ್ಯಾಷಿಯಮು, ಐರನ್ನು, ಆ ಥರ ಕಾಪರು ಎಲ್ಲ ರೀತಿಯಾದಂತಹ ಮಿನರಲ್ಸು ಕೂಡ ಇದರೊಳಗಿರುತ್ತೆ.
ಆಲ್ಮೋಸ್ಟ್ ಸ್ಟಾರ್ಟ್ ಆಗ್ತಿದ್ದಂಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು.
ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಇರುತ್ತೆ. ಹಾಗೆ ಡೈಜೆಷನ್ಗೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ, ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ. ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸು ಆಯ್ಕೆ ಆಗಿರಲಿ. ನಿಮ್ಮ ಮಗುವಿನ ಡೈಜೆಷನ್ ಚೆನ್ನಾಗಿದೆ, ಮಗು ಚೆನ್ನಾಗಿ ಜೀರ್ಣ ಮಾಡ್ಕೊತಾ ಇದೆ ಅಂತ ಅಂದರೆ ಇವೆರಡನ್ನ ಆ್ಯಡ್ ಮಾಡ್ಕೊಳ್ಳೋದು ಒಳ್ಳೆಯದು. ಇದು ಬ್ರೈನ್ ಡೆವಲಪ್ಮೆಂಟಿಗೆ, ಹಾರ್ಟ್ ಹೆಲ್ತಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಆದರೆ ಆದಷ್ಟು ಒಂದು ವರ್ಷದ ಮೇಲಿನ ಮಕ್ಕಳಿಗೆ ಉಪಯೋಗ ಮಾಡೋದು ಒಳ್ಳೆಯದಾಗಿರುತ್ತೆ. ಇಲ್ಲಿ ನಾನು ಸನ್ಫ್ಲವರ್ ಸೀಡ್ಸು ಹಂಡ್ರೆಡ್ ಗ್ರಾಮಷ್ಟು ತೊಗೊಂಡಿದ್ದೀನಿ. ಪಂಪ್ಕಿನ್ ಸೀಡ್ಸು ಕೂಡ ಹಂಡ್ರೆಡ್ ಗ್ರಾಮಷ್ಟು ತೊಗೊಂಡಿದ್ದೀನಿ. ಎರಡರಲ್ಲೂ ಕೂಡ ಹೆಲ್ತಿ ಫ್ಯಾಟ್ಸ್ ಇರುತ್ತೆ, ಬ್ರೈನ್ ಡೆವಲಪ್ಮೆಂಟಿಗೆ ಹೆಲ್ಪ್ ಮಾಡುತ್ತೆ, ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು. ರಿಚ್ ಆಫ್ ಕಾರ್ಬೋಹೈಡ್ರೇಟ್ಸ್ ಇರೋದ್ರಿಂದ ಫೈಬರು, ವಿಟಮಿನ್ಸು, ಮಿನರಲ್ಸು ಹೇರಳವಾಗಿರುತ್ತೆ. ಇದನ್ನು ಬಾದಾಮ್ ಗೋಂದು ಅಂತ ಕರೀತಾರೆ, ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ ಎಲ್ಲರಿಗೂ. ಇದು ಎಲ್ಲ ಪ್ರಾವಿಷನ್ ಸ್ಟೋರಲ್ಲೂ ಸಿಗುತ್ತೆ, ಹಾಗೆ ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿದ್ರು ಕೂಡ ಕೊಡ್ತಾರೆ. ಯಾವುದೇ ಪದಾರ್ಥ ಹುರಿಬೇಕಾದ್ರೂ ಎಣ್ಣೆ ಯೂಸ್ ಮಾಡಿಲ್ಲ, ಗೋಂದನ್ನು ಕೂಡ ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಕ್ಸ್ಪೆಷಲಿ ಗೋಂದು ಈ ಒಂದು ರೆಸ್ಪಿರೇಟರಿ ಟ್ರ್ಯಾಕ್ನ ಕ್ಲಿಯರ್ ಮಾಡ್ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನೂರು ಗ್ರಾಮಷ್ಟು ನಾನು ಗೋಡಂಬಿ ತೊಗೊಂಡಿದ್ದೀನಿ. ಇದು ಬ್ರೈನ್ ಡೆವಲಪ್ಮೆಂಟಿಗೆ ಹೆಲ್ಪ್ ಮಾಡುತ್ತೆ, ಹಾಗೆ ಡೈಜೆಷನ್ನು ಕೂಡ ತುಂಬ ಚೆನ್ನಾಗಾಗುತ್ತೆ. ಇದರೊಳಗೆ ಹೆಲ್ದಿ ಆಗಿರುವಂತಹ ಫ್ಯಾಟ್ ಕಂಟೆಂಟ್ ಇರುತ್ತೆ, ಹಾಗೆ ಪ್ರೋಟೀನು ಜಾಸ್ತಿ ಇರುತ್ತೆ, ಫೈಬರ್ ಇರುತ್ತೆ. ಮಿನರಲ್ಸ್ಗೆ ಹೇಳಬೇಕು ಅಂತ ಅಂದರೆ ಮೆಗ್ನೀಷಿಯಮು, ಕಾಪರು ಆ್ಯಂಡ್ ಜಿಂಕ್ ಹೇರಳವಾಗಿರುತ್ತೆ. ಇಲ್ಲಿ ಪಿಸ್ತಾ ತೊಗೊಂಡಿದ್ದೀನಿ, ನೋಡ್ಬೋದು. ನಾನು ನೂರು ಗ್ರಾಮಷ್ಟು ಪಿಸ್ತಾನ ಶೆಲ್ ಇದ್ದಾಗ ತೊಗೊಂಡಿರೋದು, ಅದನ್ನೆಲ್ಲ ಬಿಡಿಸಿಟ್ಟಾಗ ಇದಿಷ್ಟ ಆಗಿದೆ. ಪಿಸ್ತಾನೂ ಅಷ್ಟೇ ಒಂದು ವರ್ಷದ ಮೇಲೆ ಉಪಯೋಗ ಮಾಡಿದ್ರೆ ಒಳ್ಳೆಯದು, ಬ್ರೈನ್ ಡೆವಲಪ್ಮೆಂಟಿಗಂತೂ ತುಂಬ ಹೆಲ್ಪ್ ಮಾಡುತ್ತೆ. ಇಲ್ಲಿ ವಿಟಮಿನು, ಪ್ರೋಟೀನು ಜಾಸ್ತಿ ಇರುವಂಥದ್ದು, ಹೃದಯದ ಆರೋಗ್ಯವನ್ನು ವೃದ್ಧಿಸುತ್ತೆ. ವಾಲ್ನಟ್ಟು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಹೈ ಕ್ಯಾಲೋರಿ ಕಂಟೆಂಟ್ ಇರೋದ್ರಿಂದ ಹನ್ನೆರಡು ತಿಂಗಳು ಮೇಲೆ ಅಂದರೆ ವರ್ಷದ ಮೇಲೆ ಉಪಯೋಗ ಮಾಡಿದ್ರೆ ಒಳ್ಳೆಯದು. ಎಲ್ಲರಿಗೂ ಗೊತ್ತಿರೋ ರೀತಿ ಇದು ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ. ಹೆಲ್ತಿ ಫ್ಯಾಟ್ ಅಂದರೆ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇರುತ್ತೆ, ಪ್ರೋಟೀನು, ಫೈಬರು, ಅದ್ರ ಜೊತೆಗೆ good source of antioxidant ಅಂತಲೂ ಹೇಳ್ಬೋದು. ಈಗ ನೂರು ಗ್ರಾಮಷ್ಟು ಸಬ್ಬಕ್ಕಿ ತೊಗೊತಾ ಇದ್ದೀನಿ. ನನಗೆ ಇಷ್ಟು ದಪ್ಪ ದಪ್ಪಗಿರುವಂತಹ ಸಬ್ಬಕ್ಕಿ ಸಿಕ್ಕಿದೆ. ನಾರ್ಮಲ್ ಆಗಿ ಸಿಗುತ್ತಲ್ಲ ಚಿಕ್ಕ ಚಿಕ್ಕ ಸಬ್ಬಕ್ಕಿ, ಅದನ್ನು ಕೂಡ ಉಪಯೋಗ ಮಾಡ್ಬೋದು. ಹೇಗೆ ಬಾದಾಮ್ ಗೋಂದು ಉರಿತಾ ಉರಿತಾ ಹರಳಾಯಿತು, ಅದೇ ರೀತಿ ಈ ಸಾಬುದಾನನೂ ಅಷ್ಟೇ ಉರಿತಾ ಉರಿತಾ ಹರಳಾಗತ್ತೆ. ಮಗುವಿಗೆ ಜೀರ್ಣಕ್ರಿಯೆ ಈಸಿಯಾಗಿ ಆಗಬೇಕು ಅಂದರೆ ಸಾಬುದಾನ ಹಾಕಿದ್ರೆ ಒಳ್ಳೆಯದು. ಇದರೊಳಗೂ ಫೈಬರು, ಮಿನರಲ್ಸು, ವೈಟಮಿನ್ಸ್ ಇದೆ, ಆದರೆ ಹೇರಳವಾಗಿ ಕಾರ್ಬೋಹೈಡ್ರೇಟ್ಸ್ ಇರೋದ್ರಿಂದ ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಮಕಾನ ತೊಗೊತಾ ಇದ್ದೀನಿ. ಮಕಾನಾನ ಫಾಕ್ಸ್ ನಟ್ಸು ಹಾಗೆ ಲೋಟಸ್ ಸೀಡ್ಸ್ ಅಂತಲೂ ಕರೀತಾರೆ. ಇದರೊಳಗೆ ಹೆಚ್ಚಾಗಿ ಪ್ರೋಟೀನ್ ಆ್ಯಂಡ್ ಫೈಬರ್ಸ್ ಇರುತ್ತೆ. ಇದನ್ನು ಎಂಟು ತಿಂಗಳ ಮೇಲೆ ಉಪಯೋಗ ಮಾಡ್ಬೋದು, ಪರವಾಗಿಲ್ಲ. ಕ್ಯಾಲ್ಶಿಯಮು, ಐರನ್ನು ರಿಚ್ ಆಗಿರೋದ್ರಿಂದ ಮೂಳೆ ಬೆಳವಣಿಗೆಗೆ ಕೂಡ ಸಹಾಯ ಮಾಡುತ್ತೆ. ನೋಡಿ, ಇಲ್ಲಿ ಹಂಡ್ರೆಡ್ ಗ್ರಾಮಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ.
ಕಡಲೆ ಬೀಜ ಹುರಿದು ಸ್ವಲ್ಪ ಆರಿದ ಮೇಲೆ ಅದ್ರ ಸಿಪ್ಪೆ ತೆಗೆದು ಒಳಗಡೆ ಮೊಳಕೆ ಇರುತ್ತಲ್ಲ, ಮೊಳಕೆ ಕೂಡ ತೆಗಿಬೇಕು. ಅದು ಮೊಳಕೆ ಪೌಡ್ರು ಕೂಡ ಆಗಲ್ಲ, ಹಾಗಾಗಿ ಅದನ್ನು ಫಸ್ಟೇ ತೆಗೆದು ರಿಮೂವ್ ಮಾಡಿ ಇಟ್ಕೊತಾ ಇದ್ದೀನಿ. ಇದು ರಿಚ್ ಪ್ರೋಟೀನ್ ಇದೆ, ಹಾಗೆ ವೈಟಮಿನ್ ಇ ಇರುತ್ತೆ, ಪೊಟ್ಯಾಷಿಯಮು, ಮೆಗ್ನೀಷಿಯಮು, ಐರನ್ ಕಂಟೆಂಟ್ ಅಂತೂ ಹೆಚ್ಚಾಗಿ ಇರುತ್ತೆ. ಹಾಗೆ ಖರ್ಜೂರ ಕ್ಲೀನ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡಿ ಒಣಗಿಸಿ ಇಟ್ಟಿದ್ನಲ್ಲ, ಈಗ ಸ್ವಲ್ಪ ಹುರಿದು ಆರೋದಕ್ಕೆ ಬಿಟ್ಟ ಮೇಲೆ ಅದು ಗರಿ ಗರಿಯಾಗಿ ಆಗಿರುತ್ತೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಮಕ್ಕಳಿಗೆ ಹಲ್ಲು ಬರಬೇಕಾದ್ರೆ ನೋವಿರುತ್ತೆ ನೋಡಿ, ಅದನ್ನು ರೆಡ್ಯೂಸ್ ಮಾಡುತ್ತೆ. ಪೊಟ್ಯಾಷಿಯಮ್ ಇದೆ, ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಆಗು ಕೆಲಸ ಮಾಡುತ್ತೆ. ಫೈಬರ್ ಕಂಟೆಂಟು ಹೇರಳವಾಗಿದೆ. ಬಾದಾಮಿನ ನೂರು ಗ್ರಾಮಷ್ಟು ತಗೊಂಡು ರಾತ್ರಿನೇ ನೆನೆ ಹಾಕಿ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಬಿಸಿಲಲ್ಲಿ ಒಣಗಿಸಿ ನಂತರ ಅದನ್ನು ಕೂಡ ಹುರಿತಾ ಇದ್ದೀನಿ. ಬ್ರೈನ್ ಡೆವಲಪ್ಮೆಂಟು, ಬುದ್ಧಿಶಕ್ತಿ ಹೆಚ್ಚಿಗೆ ಮಾಡುತ್ತೆ, ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ. ಬಾದಾಮಿ ಎಲ್ಲರೂ ಮಕ್ಕಳಿಗೆ ಕೊಡ್ತಾನೆ ಇರ್ತಾರೆ. ಹಾಗೆ ಇದು ಹೆಲ್ದಿ ಫ್ಯಾಟ್ ಆಗಿರುತ್ತೆ, ವಿಟಮಿನ್ ಇ ಇರುತ್ತೆ, ಹಾಗೆ ಮೆಗ್ನೀಷಿಯಮ್ ಕೂಡ ಇದರೊಳಗಿರುತ್ತೆ. Rich of protein, fibre content ಕೂಡ ಜಾಸ್ತಿ ಇರುತ್ತೆ. ಎಲ್ಲ ಹುರಿದಿದ್ದಾಯಿತು. ತುಂಬಾ ಟೈಮ್ ಹಿಡಿಯುತ್ತೆ ಇಷ್ಟು ಕೆಲಸ ಮಾಡ್ಕೊಳ್ಳೋದಕ್ಕೆ, ಅದು ಚಿಕ್ಕ ಊರಿನಲ್ಲಿ ಬೇರೆ ಮಾಡ್ಕೋಬೇಕಲ್ವಾ. ನಮ್ಮ ಅಂಗಡಿಯವರೇ ಯಾರೋ ಬಿಟ್ಬಿಟ್ಟು ಹೋಗಿದ್ರು, ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಎಷ್ಟಿದೆ ಅಷ್ಟು ಎಲ್ಲ ಸೇರಿಸಿ ಅಂತ ಅಂದರೆ ಎರಡು ಕೆ ಜಿ ಮುನ್ನೂರ ತೊಂಬತ್ತೈದು, ಅಂದರೆ ಎರಡು ಕೆ ಜಿ ನಾನ್ನೂರು ಗ್ರಾಮ್ ಅಷ್ಟಿದೆ. ಅದೆಷ್ಟಿದೆಯೋ ಅಷ್ಟು ರಾಗಿಯನ್ನು ತಗೊಂಡಿದ್ದೀನಿ. ರಾಗಿನ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೊಂಡಿದ್ದೀನಿ. ಈಗ ಹುರ್ಕೊತಾ ಇದ್ದೀನಿ ಅದನ್ನು. ಇದು ಎರಡೂವರೆ ಕೆ ಜಿಗಿನ್ನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಯಾಕಂದರೆ ಇದನ್ನು ಮಿಲ್ಲಿಗೆ ಹಾಕ್ಸಿದ ಮೇಲೆ ಸೋಸ್ಕೊಳ್ಳೋದಿರುತ್ತೆ. ಎರಡು ಸಪ್ರೇಟ್ ಸಪ್ರೇಟಾಗಿ ನಾನು ಮಿಲ್ಲಿಗೆ ಹಾಕ್ಸ್ತಾ ಇದ್ದೀನಿ, ಯಾಕಂದರೆ ಸೋಸ್ಬೇಕಾದ್ರೆ ಡ್ರೈ ಫ್ರೂಟ್ಸ್ದೆಲ್ಲ ವೇಸ್ಟ್ ಆಗಬಾರ್ದಲ್ವ. ಹಾಗಾಗಿ ಈಗ ರಾಗಿ ಹಸಿಟ್ಟನ್ನು ಮಾತ್ರ ಮುಚ್ಚಳ ದೊಡ್ಡದಾಗಿರೋ ಒಂದು ಪಾತ್ರೆ ತೊಗೊಂಬಿಟ್ಟು ಆ ಪಾತ್ರೆ ಮೇಲೆ ಈ ರೀತಿ ತೆಳುವಾಗಿರುವಂಥ ಒಂದು ಬಟ್ಟೆ ಕಟ್ಕೊಂಡು ಅಂಗೈನಲ್ಲಿ ಈ ರೀತಿ ಸೋಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸೋಸ್ತಾ ಹೋದರೆ ವೈಟ್ದು ಪೌಡ್ರೆಲ್ಲ ಕೆಳಗಡೆ ಉಳಿಯುತ್ತೆ, ಮೇಲ್ಗಡೆ ತರ್ತರಿ ಆಗಿರುತ್ತಲ್ಲ ಅದೆಲ್ಲ ಮೇಲ್ಗಡೆ ಉಳಿಯುತ್ತೆ. ಬೇರೆ ಪದಾರ್ಥಗಳ ಮಿಕ್ಸು ಸಪ್ರೇಟಾಗಿ ಮಾಡಿಸಿಟ್ಕೊಂಡಿದ್ದೀನಲ್ಲ ಅದು ಮತ್ತು ರಾಗಿ ಎರಡನ್ನೂ ಕೂಡ ನಾವು ಒಟ್ಟಿಗೆ ಹಾಕ್ಸಿದ್ರೆ ಏನಾಗುತ್ತೆ, ನಾವು ಈ ರೀತಿ ಮಾಡ್ಕೋಬೇಕಾದ್ರೆ ಡ್ರೈ ಫ್ರೂಟ್ಸು ಬೇಳೆ ಹಾಕಿರುವಂಥದ್ದೆಲ್ಲ ವೇಸ್ಟ್ ಆಗ್ಬೋದು. ಯಾಕಂದರೆ ಅದು ತರ್ತರಿಯಾಗಿ ಏನಾದರೂ ಉಳಿದ್ಬಿಡ್ತು ಅಂದರೆ ಅದು ವೇಸ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸಪ್ರೇಟಾಗಿ ಮಿಲ್ಲಿಗೆ ಹಾಕ್ಸ್ಕೊಂಡ್ರೆ ಒಳ್ಳೆಯದು. ನಾವೆಲ್ಲ ನೂರು ನೂರು ಗ್ರಾಮ್ ಹಾಕ್ಸೋದ್ರಿಂದ ಇದು ಕೂಡ ಜಾಸ್ತಿನೇ ಆಗಿರುತ್ತಲ್ವ. ಸೊ ಸಪ್ರೇಟಾಗಿ ಮಿಲ್ಲಿಗೆ ಹಾಕಿಸ್ಕೊಂಡು ಆಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹಳ್ಳಿ ಕಡೆ ಅಂದರೆ ಇದನ್ನು ಹಸುಗಳಿಗೆ ಹಾಕ್ತಾರೆ, ಇಲ್ಲಿ ನಾವೇನು ಮಾಡೋದು ಗಿಡಗಳಿಗೆ ಹಾಕ್ಕೊಂಡ್ರೂ ಆಗುತ್ತೆ. ಈ ಥರನೇ ಸ್ವಲ್ಪ ಸ್ವಲ್ಪ ಹಸಿಟ್ಟು ಹಾಕ್ತಾ ಹಾಕ್ತಾ ಈ ಥರ ಸೋಸಿ ಎತ್ತಿಟ್ಕೋಬೇಕು.
ಸೋಸಿದ ಹಿಟ್ಟನ್ನು ನಾನು ಕವರ್ಗೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಮೆಷರ್ಮೆಂಟ್ ಮಾಡೋದಿದೆ ಎಷ್ಟಿದೆ ಅಂತ ಹೇಳಿ. ಎರಡೂವರೆ ಕೆ ಜಿಗಿಂತ ಜಾಸ್ತಿ ರಾಗಿನೇ ತೊಗೊಂಡಿದ್ದೆ, ಆದರೆ ನಾನು ಸೋಸ್ಕೊಂಡಿದ್ನಲ್ವಾ, ಎರಡೂವರೆ ಕೆ ಜಿಗಿಂತ ಜಾಸ್ತಿನೇ ರಾಗಿ ತೊಗೊಂಡಿದ್ದೆ. ಈಗ ಅದು ಹತ್ತತ್ರ ಒಂದು ನಾನ್ನೂರು ಗ್ರಾಮಷ್ಟು ಹೊಟ್ಟು ಹೋಗಿದೆ. ನಮ್ಮನೆ ಹತ್ರ ಹಸುಗಳು ಬರುತ್ತೆ, ಹಸುಗೆ ಕೊಟ್ಟರೆ ಆಯಿತು ಅಂತ ಹೇಳಿ ಎತ್ತಿಟ್ಟಿದ್ದೀನಿ. ಇದು ಸಪ್ರೇಟಾಗಿ ಬೇಳೆ, ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ಮಾಡಿರೋವಂಥ ಪೌಡರು. ಇದನ್ನು ಜರಡಿ ಹಿಡ್ಕೋತಾ ಇದ್ದೀನಿ. ಬಟ್ಟೆನಲ್ಲಿ ಸೋಸ್ಕೊಳ್ಳೋದ್ರಿಂದ ಜಾಸ್ತಿ ವೇಸ್ಟ್ ಆಗ್ಬೋದು. ಇದ್ರೊಳಗೆ ಆ ರೀತಿ ಡೈಜೆಷನ್ ಆಗಲ್ಲ ಅನ್ನೋ ಥರ ಏನಿರೋದಿಲ್ಲ. ಕಾಳುಗಳನ್ನೇನು ಯೂಸ್ ಮಾಡಿಲ್ಲ, ಎಲ್ಲ ಬೇಳೆನೇ ಯೂಸ್ ಮಾಡಿರೋದ್ರಿಂದ ಅದರ ಸಿಪ್ಪೆ ಇರುತ್ತೆ, ಆ ಥರ ಏನಿಲ್ಲ ಅಲ್ವಾ. ಹಾಗಾಗಿ ನಾನು ಜರಡಿ ಹಿಡ್ಕೊಂಡಿದ್ದೀನಿ. ಜರಡಿ ಹಿಡಿದ ಮೇಲೆ ನೋಡಿ ಇಷ್ಟು ದಪ್ಪ ದಪ್ಪ ತರಿ ಸಿಕ್ಕಿದೆ. ಅಷ್ಟಾಗಿ ಏನು ವೇಸ್ಟ್ ಆಗಿಲ್ಲ. ನಾನು ತೊಗೊಂಡಿದ್ದು ಚಿಕ್ಕ ಕಣ್ಣಿನ ಜರಡಿ, ಹಾಗಾಗಿ ದೊಡ್ಡ ಕಣ್ಣಿನ ಜರಡಿ ಆದರೆ ಇಷ್ಟು ಕೂಡ ವೇಸ್ಟ್ ಆಗೋಲ್ಲ. ಈ ಪೌಡ್ರ್ ಜೊತೆಗೆ ರಾಗಿ ಹಿಟ್ಟನ್ನು ಕೂಡ ಹಾಕಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡ್ಬೋದು. ಯಾಕಂದರೆ ಜಾಸ್ತಿ ಕಂಟೆಂಟ್ ಇರೋದ್ರಿಂದ ಆಚೆ ಇಟ್ಟರೆ ಹಾಳಾಗ್ಬೋದು. ಹಾಗಾಗಿ ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ಫ್ರಿಡ್ಜಲ್ಲಿ ಇಟ್ಟರೆ ತುಂಬ ದಿನ ಬಾಳಿಕೆ ಬರುತ್ತೆ. ಮಗುವಿನ ಆಹಾರ ಆಗಿರೋದ್ರಿಂದ ತುಂಬ ಕೇರ್ಫುಲ್ಲಾಗಿ ಎತ್ತಿಟ್ಕೋಬೇಕು. ಪದೇ ಪದೇ ಕ್ಲೀನ್ ಮಾಡಿ ಯೂಸ್ ಮಾಡೋದಕ್ಕಾಗೋಲ್ಲ ಅಲ್ವಾ. ಹಾಗಾಗಿ ಒಂದು ಚಿಕ್ಕ ಡಬ್ಬಿಗೆ ನಮಗೆ ಎಷ್ಟು ಬೇಕೋ ಅಷ್ಟನ್ನು ತಕ್ಕೊಂಡು ಯೂಸ್ ಮಾಡಿಕೊಂಡ್ರೆ ಆಯಿತು. ಒಂದು ದಿನ ಪೂರ್ತಿ ಬೇಕು, ರಿಸ್ಕಿ ಕೆಲಸನೇ, ಆದರೂ ಸಮಾಧಾನ ಖುಷಿ ಎರಡೂ ಇರುತ್ತೆ. ಭಯ ಇಲ್ಲದೆ ನಮ್ಮ ಮಗುವಿಗೆ ನಾವೇ ಪ್ರಿಪೇರ್ ಮಾಡಿರುವಂತಹ ಹೈಜೆನಿಕ್ ಆಗಿರೋ ಸರಿ ಹಿಟ್ಟಿನಿಂದ ಸರಿ ಮಾಡಿ ತಿನ್ನಿಸೋಣ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವ್ಲಾಗ್ಸ್ ಹಾಕಿದ್ರೂ ಕೂಡ ನಿಮಗೆ ರೀಚ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.